ನಮಸ್ಕಾರ ವೀಕ್ಷಕರೇ, Ganga Aduge Mane Youtube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ ಸೀಮೆ ಬದ್ನಿಕಾಯಿ ಪಲ್ಯ ಮಾಡೋದು ಹೆಂಗಂತ ನೋಡೋಣ. ಸೀಮೆ ಬದ್ನಿಕಾಯಿ ಪಲ್ಯ ಮಾಡೋಕೆ ಬೇಕಾಗುವ ಸಾಮಗ್ರಿಗಳು:
ಇದು ಅರ್ಧ ಕೆ ಜಿ ಸೀಮೆ ಬದ್ನಿಕಾಯಿ, ಇವನ್ನೆಲ್ಲ ಸ್ವಚ್ಛ ತೊಳೆದಿಟ್ಕೋಬೇಕು. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನ್ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ, ಹುಣಸೆ ಹಣ್ಣು, ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಸ್ಪೂನ್ ಬೆಲ್ಲ, ಎರಡು ಸ್ಪೂನ್ ಪುಟಾಣಿ, ಎರಡು ಸ್ಪೂನು ಬಿಳಿ ಎಳ್ಳು, ದೊಡ್ಡದೊಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡ್ವಿ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಗ್ಗರಣೆಗೆ ಎರಡು ಸ್ಪೂನ್ ಒಳ್ಳೆ ಎಣ್ಣೆ, ಒಂದು ಕಡ್ಡಿ ಕರಿಬೇವು, ಒಂದು ಬಟ್ಲು ಕೊಬ್ಬರಿ ತುರಿ. ಈಗ ಬದ್ನಿಕಾಯಿ ತೊಗೊಂಡಿವಲ್ಲ, ಅವನ್ನ ಮ್ಯಾಗ ಸಿಪ್ಪೆ ತೆಗಿಬೇಕು ನೋಡ್ರಿ. ಈಗ ಸಿಪ್ಪೆ ತಕ್ಕೊಂತೀನಿ ನಾನು. ಈ ಥರ ಸಿಪ್ಪೆ ತಕ್ಕೊಂಬಿಡ್ಬೇಕು ಎಲ್ಲವೂ. ಹೀರಿಕಾಯಿ ಗಿರೋದಿರ್ತೈತಲ್ರಿ, ಅದರಲ್ಲೇ ತಕ್ಕೋಬೇಕು ನೋಡ್ರಿ. ಎಲ್ಲವನ್ನು ಇದೇ ಥರ ತಕ್ಕೊಂಬಿಡ್ಬೇಕು ನೋಡ್ರಿ ಸಿಪ್ಪೆನ. ಇವನ್ನೆಲ್ಲ ಸಿಪ್ಪೆ ತಕ್ಕೊಂಡಿಲ್ಲ, ಈಗ ಹೆಚ್ಕೋಬೇಕು ನೋಡ್ರಿ. ಒಂದು ಸಣ್ಣ ನಿಮ್ಗೆ ಯಾವ ಥರ ಬೇಕು ಆ ಥರ ಹೋಳು ಪೀಸ್ ಪೀಸ್ ಮಾಡ್ಬೇಕು ಅವನ್ನ. ಇದು ಗಟ್ಟಿ ಭಾಳ ಇರ್ತೈತೆ ನೋಡ್ರಿ, ಸಾವಕಾಶ ಹೆಚ್ಕೋಬೇಕು. ಇದು ಬೀಜ ಐತಿ, ಬೀಜ ತಕ್ಕೋಬೇಕು ನೋಡ್ರಿ. ಈ ಥರ ಬೀಜ ಇರ್ತೈತಿ ಇದ್ರೊಳಗೆ, ಇದನ್ನು ತಕ್ಕೊಂಬಿಡ್ಬೇಕು. ಇವನ್ನ ಸಣ್ಣಗೆ ಹೆಚ್ಕೋಬೇಕು. ಬೇಕಂದ್ರೆ ನೀವು ಚಾಕುಲ್ಲೇನು ಕಟ್ ಮಾಡ್ಕೋಬೋದು. ಹಂಗೆ ನಿಮ್ಗೆ ಯಾವ ಶೇಪ್ ಬೇಕು ನೋಡಿ ಆ ಥರ ಹೋಳು ಮಾಡ್ಕೋಬೇಕು. ನಾ ಇಷ್ಟಿಷ್ಟು ಮಾಡ್ಕೊಂಡಿನಿ ನೋಡ್ರಿ. ನಿಮ್ಗೆ ಬೇಕಂದ್ರೆ ಉದ್ದಾಗೆ ಕಟ್ ಮಾಡ್ಕೊಳಕ್ಕೂ ಬರುತ್ತೆ. ಅಷ್ಟು ಇದೇ ಥರ ಹೆಚ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು. ಇವಷ್ಟು ಎಷ್ಟು ಪೀಸ್ ಆಗ್ಯಾವ ನೋಡ್ರಿ, ಇವೆಲ್ಲ ಕಟ್ ಮಾಡಿ ಇಟ್ಕೊಂಡು ನಾನೀಗ ಅವನ್ನ ಇದನ್ನ ಒಗ್ಗರಣೆ ಹಾಕ್ಕೊಂಬರ್ರಿ. ಈಗ ಮೊದಲಿಗೆ ಗ್ಯಾಸ್ ಹಚ್ಕೊಳ್ಳೋಣ. ಈಗ ಒಗ್ಗರಣೆಗೆ ಒಂದು ಬಾಣಲೆ ಇಟ್ಕೊಳ್ಳೋಣ. ಇದು ಸಣ್ಣ ಉರಿ ಮೇಲೆ ಸ್ವಲ್ಪ ಎಳ್ಳು ಬಿಸಿ ಮಾಡ್ಕೊಳ್ಳೋಣ. ಎರಡು ಸ್ಪೂನ್ ಎಳ್ಳು ತೊಗೊಂಡಿದ್ವಲ್ರಿ, ಅವನ್ನ ಬಿಸಿ ಮಾಡ್ಕೊತೀನಿ ನಾನು. ಹೊಸ್ದಾಗಿ ನಮ್ಮ ಚಾನಲ್ ಯಾರು ನೋಡಕತ್ತೀರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ಎಲ್ಲ ನಿಮ್ಮ ಫಸ್ಟ್ ನಿಮ್ಗೆ ಬರ್ತಾವೆ, ಎಲ್ಲರ್ಕಿನ್ನ ಮೊದಲು ನೀವೇ ನೋಡ್ತೀರಿ.
ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಅಡುಗೆ ಎಣ್ಣೆ ತೊಗೊಂಡಿದ್ದಿಲ್ಲ, ಇದನ್ನ ಹಾಕೋತೀನಿ ನೋಡ್ರಿ ನಾನು. ಇದು ಒಂದು ನಿಮಿಷ ಬಿಸಿ ಆಗಲಿ. ಈಗ ಎಣ್ಣೆ ಬಿಸಿ ಆಗೈತಿ, ಸಾಸಿವೆ ಹಾಕ್ಕೊಳ್ಳೋಣ. ಈಗ ಜೀರಿಗೆ ತೊಗೊಂಡಿದ್ದಿಲ್ಲ, ಜೀರಿಗೆನ ಹಾಕ್ಕೋತೀನಿ. ಇವು ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಉದ್ದಿನ ಬೇಳೆನೂ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಇವನ್ನ ಒಂದು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ.
ಈ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಲ್ಲ, ಬ್ಯಾಡಗಿ ಮೆಣ್ಸಿನ್ಕಾಯಿ, ಒಣ ಮೆಣ್ಸಿನ್ಕಾಯಿ ಇವನ್ನ ಹಾಕ್ಕೊಂತೀನಿ ನೋಡ್ರಿ. ಬೆಳ್ಳುಳ್ಳಿ ಹಾಕೊಳ್ಳೋಣ. ಇದು ಕರಿಬೇವನು ಇದ್ರಾಗ ಹಾಕೊಂಬಿಡೋಣ ಒಗ್ಗರಣೆ ಒಳಗೆ. ಇವನ್ನೆಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನ ಹಾಕ್ಕೊಂಡ್ಬಿಡ್ತೀನಿ ಇದಕ್ಕೆ. ಇದನ್ನು ಒಂದ್ ಎರಡು ನಿಮಿಷ ಇದ್ರಾಗ ಒಗ್ಗರಣೆ ಒಳಗೆ ಬಿಸಿ ಮಾಡ್ಕೊಂಬಿಡೋಣ, ಫ್ರೈ ಮಾಡಿಬಿಡೋಣ. ಸ್ವಲ್ಪ ಕಂದು ಬಣ್ಣ ಬರುವಂಗ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಸಣ್ಣ ಇಡ್ಬೇಕು ನೋಡ್ರಿ, ಗ್ಯಾಸ್ ಎಲ್ಲ ಸಣ್ಣ ಇಟ್ಟನ ಇದನ್ನ ಬೇಯಿಸ್ಕೋಬೇಕು. ಇಲ್ಲಿಕಂದ್ರೆ ಅದು ಹೊತ್ತು ಸಾಧ್ಯತೆ ಇರ್ತೈತಿ, ಟೇಸ್ಟು ಚೆನ್ನಾಗಿರಂಗಿಲ್ಲ ಹೊತ್ತಿದ್ರೆ. ನೋಡಿ ಈ ಥರ ಆಗುತ್ತೆ. ಹಸಿ ವಾಸನೆ ಹೋಗುವಂಗೆ ಹುರ್ಕೋಬೇಕು. ಈ ಬದ್ನಿಕಾಯಿ ಹಚ್ಚಿದ್ದೀವಿ ಸೀಮೆ ಬದ್ನಿಕಾಯಿನ ಈ ಒಗ್ಗರಣೆ ಒಳಗೆ ಹಾಕೊಂಬಿಡೋಣ್ರಿ. ಇದ್ರಾಗ ಹಾಕೋತೀನಿ ನೋಡಿ ಎಲ್ಲ. ಇದನ್ನೆಲ್ಲ ಇದ್ರಾಗ ಮಿಕ್ಸ್ ಮಾಡೋಣ. ಅದು ಅರ್ಶಿನ ಪುಡಿ ಇದಕ್ಕೆ ಹಾಕ್ಬಿಡೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಅಂದ್ರೆ ಬೇಗನೆ ಕುದಿತೈತಿ ಇದು. ಈಗ ಸ್ವಲ್ಪ ಹಾಕೊಳ್ಳೋಣ ಎರಡು ಸ್ಪೂನು. ಆಮೇಲೆ ನೋಡಿ ಹಾಕೊಳಕ್ ಬರ್ತೈತಿ ಒಗ್ಗರಣೆ ಎಲ್ಲ ಹಾಕಿಂದ. ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡ್ರಿ ಇಷ್ಟ ಆಯ್ತಲ್ಲ ಇದು. ಇದು ನೀರು ಬಿಡ್ತೈತಿ ಎಲ್ಲ. ಈಗ ಇದನ್ನ ಕುದಿಯಕ್ ಬಿಡೋಣ. ಈಗ ನೀರು ಹಾಕೋತೀನಿ ನೋಡ್ರಿ ನಾನು. ಒಂದ್ ಲೋಟ ಹಾಕೋಬೇಕು, ನೀರು ಹಾಕೋತೀನಿ ನೋಡ್ರಿ. ಇದಕ್ಕೆ ಕುದಿಯಕ್ ಬಿಡೋಣ ಇದನ್ನ. ಮುಚ್ಚಳ ಮುಚ್ಚಿಬಿಡೋಣ. ಈಗ ಒಂದ್ ಐದು ನಿಮಿಷ ಕುದಿಲ್ರಿ ಇದು. ಈಗ ಅದಕ್ಕೆ ಮಸಾಲೆ ರೆಡಿ ಮಾಡೋಣ. ಈಗ ಹುರಿದಿಟ್ಕೊಂಡು ಅಲ್ಲಿ ಎಳ್ಳು ಅವನ್ನ ಮಿಕ್ಸಿಗೆ ಹಾಕೋತೀನಿ ನೋಡ್ರಿ. ಮಸಾಲೆ ಮಾಡ್ಕೋಬೇಕಲ್ಲ, ಹಸಿಮೆಣ್ಸಿನ್ಕಾಯಿ ತೊಗೊಂಡೆಲ್ಲ ಇವನ್ನ ಇದಕ್ಕೆ ಹಾಕೊಂತೀನಿ. ಇದು ಕೊಬ್ಬರಿ ತುರಿ ಇದನ್ನು ಹಾಕ್ಕೋಬೇಕು ಇದಕ್ಕೆ. ಪುಟಾಣಿ ತೊಗೊಂಡಿವಲ್ಲ ಎರಡು ಸ್ಪೂನು, ಇದನ್ನ ಹಾಕೊಂಬಿಡೋಣ. ಇದನ್ನ ಮಿಕ್ಸಿ ಮಾಡ್ಕೊಂಬರೋಣ ಇವಾಗ. ಇವಾಗ ಹತ್ತು ನಿಮಿಷ ಆಗೈತೆ ನೋಡ್ರಿ ಇದು. ಕುದ್ದೈತೆಲ್ಲ ಪಲ್ಯ ನೋಡ್ರಿ, ಈ ಥರ ಆಗೈತೆ ನೋಡ್ರಿ. ಎಳ್ಳದು ಹಾಕಿವಲ್ಲ ಘಮ ಹೆಂಗೆ ಬರ್ತೈತಿ ನೋಡ್ರಿ ಅದು. ಈ ಥರ ಆಗ್ಬೇಕು ನೋಡ್ರಿ. ಭಾಳ ನೀರೂ ಆಗಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು. ಇದನ್ನ ತಳಗಿಸ್ಕೊಳ್ಳೋಣ. ಇದನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಸರ್ವ್ ಮಾಡೋಣ. ಚಪಾತಿ, ಅನ್ನ, ಬಿಸಿ ರೊಟ್ಟಿಗೆ, ದೋಸೆಗೆ ಎಲ್ಲದ್ರಾಗೂ ಬರ್ತೈತಿ ನೋಡ್ರಿ ಇದು. ನಮ್ಮ ಚಾನಲ್ನ ಯಾರು ನೋಡಕತ್ತೀರಿ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಈಗ ಸೀಮೆ ಬದ್ನಿಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ನೀವು ಒಂದ್ಸಲ ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.